ಅಣ್ಣ, ನಿಮ್ಮ ಕ್ಲೋಸ್ ಫ್ರೆಂಡು ಸಂತು ಅವರು ಮೊನ್ನೆ ಕುಣಿಗಲ್ಲಲ್ಲಿ ಕಾರ್ ಆಕ್ಸಿಡೆಂಟ್ ಆಯಿತು.
ಹಾಂ,
ಸೊ ನಮಗೂ ತುಂಬ ಬೇಜಾರಾಯಿತು.
ತುಂಬ ಬೇಜಾರಾಯಿತು.
ಹಾಂ ಅಣ್ಣ.
ಆಮೇಲೆ ನಂದು ಫೋನ್ಗಳು ಸ್ವಿಚ್ ಆಫ್ ಆಗ್ತೈತೆ. ನಮ್ಮ ಹುಡುಗ್ರ ಕೈಯಲ್ಲಿ ಮಾತಾಡಿಸ್ತಿದ್ದೆ. ನಾನು ಹೋಗ್ತೀನಿ, ಅವ್ರನ್ನ ಮೀಟ್ ಆಗೋಕೆ ಇಲ್ಲೇ ಕರ್ಸ್ಕೊತೀನಿ. ಅವತ್ತೇ ಹೇಳಿದ್ದೆ ನಾನು ಯಾವತ್ತೂ ಜೊತೆಗಿರ್ತೀನಿ ಅಂತ. ಅದು ಇವ್ರು ಹೋಗಿ ಹೊಡೆದಿರೋದಲ್ಲ, ಅದು ಹಿಂದೆಯಿಂದ ಬಂದು ಹೊಡೆದಿರೋದು.
ಹೌದು.
ಅದರಲ್ಲೇ ಕ್ಲಿಯರಾಗಿ ಐತೆ. ಆಮೇಲೆ ನೋಡ್ರಿ, ಏನಂತಂದರೆ ಕಷ್ಟಗಳು ಯಾವಾಗ ಭಗವಂತನ ಕೊಡ್ತಾನೆ ಅಂತಂದರೆ, ನೀನು ಇದನ್ನ ಫೇಸ್ ಮಾಡಿ ಹೆಂಗೆ ಮುಂದಕ್ಕೆ ಬರ್ತೀಯ ಅನ್ನೋದು ಕಷ್ಟೇನೇನೆ, ಬೇರೆ ಇನ್ನೇನು ಇಲ್ಲ.
ಹೌದು.
ಪಾಪ ಗಂಡ ಹೆಂಡತಿ ಇಬ್ರು ಊರಿಗೇನೋ ಹೋಗ್ತಾ ಇರೋ ಸಮಯದಲ್ಲಿ. ಇಲ್ಲ, ಏನೂ ಇಲ್ಲ, ಕರ್ನಾಟಕ ಜನತೆ ಐತೆ ನಿಮ್ಮ ಜೊತೆ, ನಾವಿದ್ದೀವಿ, ಏನೂ ಆಗಲ್ಲ. ಏನು ಮುಂದಕ್ಕೆ ಏನೇನು ಮಾಡಬೇಕೋ ಅದರಲ್ಲಿ ಅವ್ರ ಜೊತೆ ಇದ್ದು ಇದು ಮಾಡೋಣ. ಆಮೇಲೆ ಡ್ರಿಂಕ್ ಆ್ಯಂಡ್ ಡ್ರೈವು ಮಾಡಬಾರ್ದು ಅಂತ ಕಾನೂನು ಅಲ್ಲೇ ಐತೆ ಅಲ್ವಾ? ಯಾರೇ ಇರ್ಬೋದು, ಪಾಪ ಅವರು ಏನೋ ಅದು ಆ ಸಂದರ್ಭ ಆಕ್ಸಿಡೆಂಟ್ ಅನ್ನೋದು ಆಕಸ್ಮಿಕವಾಗಿ ಆಗೋದು, ಹೇಳ್ಬಿಟ್ಟು ಮಾಡೋದಲ್ಲ. ಆ ಕಾರಣಕ್ಕೆ ಏನು ಇಬ್ರಿಗೂ ಒಳ್ಳೇದಾಗಲಿ. ಯಾಕಂತಂದರೆ ಇವಾಗ ಅವ್ರನ್ನ ನಂಬಿ ಅವ್ರ ಕುಟುಂಬ ಇತ್ತು. ಇವಾಗ ಇವ್ರೂ ಪಾಪ ಇವಾಗ ಇವಾಗ ಬೆಳೀತಾ ಇದ್ದವರು ಅಲ್ವಾ? ಭಗವಂತನ ಇಬ್ರಿಗೂ ಒಳ್ಳೇದು ಮಾಡಲಿ ಅಂತ. ಸಾಕು.